ಮೂರ್ತಿ ಪೂಜೆ ನಿಜವಾಗಲೂ ನಿಷಿದ್ಧನ ಅಥವಾ ಅದ್ರ ವಿರೋಧಿಗಳ?
ಹುಲಿ ಸಸ್ಯಾಹಾರಿ ಅಂತ ನಾವು ತೋರಿಸ್ಬೋದು, ನಂಬಿಡ್ತೀವಿ.
ಏನೇ ಇನ್ಫಾರ್ಮೇಶನ್ ಇದ್ರು ನೀವು 30 ಸೆಕೆಂಡ್ ಹೇಳ್ಬಿಡ್ಬೇಕು. ಯೂತ್ ಹಿಂಗ್ ನೋಡ್ತಾರೆ,
ಸುಳ್ಳು ಹೇಳಿದಾರೆ ನಿಮ್ಮ ಪೂರ್ವಜರೆಲ್ಲ ಸುಳ್ಳು ಹೇಳಿದ್ದಾರೆ.
ಸೊ ಇದು ಒಂದು ಆಘಾತಕಾರಿ ಕೂಡ.
basavanna ಆ ವಿಜ್ಞಾನವನ್ನು ಕೊಟ್ಟಂತ. ಆಕಾರ ನಿರಾಕಾರವೆಂಬೆರಡು ರೂಪ ಧರಿಸಿಪ್ಪೆಯಾಗಿ, ಸರಿಯಾಗಿ ಕೇಳಿಸ್ಕೊಳ್ಳಿ ಎಲ್ಲರೂ, ಇದೇ ತಪ್ಪು ನಾವು ಮಾಡ್ತಾ ಇರೋದು. ನಾವೆಲ್ಲರೂ ಕೂಡ ಬಸವಣ್ಣನ ನಿಲುವಿನಿಂದ ಯಾವ ತಪ್ಪಿಗೆ ಬಿದ್ದಿದ್ದೀವಿ ಅಂತ ಹೇಳಿದ್ರೆ ಪರವಿರೋಧದ ಗೊಂದಲ. ಅವನ ಬಸವಣ್ಣನ ನಿಲುವು ಏನಿತ್ತು? ನೀನು ಆಕಾರ ನಿರಾಕಾರವೆಂಬ ಎರಡು ರೂಪವ ಹಿಡಿದಿಪ್ಪೆಯಾಗಿ ಒಂದ ಹಿಡಿದು ಒಂದ ಬಿಟ್ಟರೆ ಅದೇ ಕೊರತೆ.
ಮುಗೀತಲ್ಲ,
ಒಂದ ಹಿಡಿದು ಒಂದ ಬಿಟ್ಟರೆ ಅದೇ ಕೊರತೆ.
ಮುಗೀತಲ್ಲ, ಮುಗೀತಲ್ಲ. ಅಲ್ಲೇ ಸತ್ಯ ದರ್ಶನ ಮಾಡಿದ್ರಲ್ಲ ಬಸವಣ್ಣನವರೇ. ನೀವು ಒಂದನ್ನ ಹಿಡ್ಕೊಂಡಿದ್ರೆ ನೀವು ಅಲ್ಲೇ ಕೊರತೆ ಸ್ಟಾರ್ಟ್ ಮಾಡಿದ್ರಿ ಅಂತ
ಅಷ್ಟೇ. ಎರಡರಲ್ಲಿ ಯಾವ್ದಾದ್ರು ಒಂದ್ ಹಿಡ್ಕೊಂಡ್ರು ನಿಮಗೆ ಸತ್ಯ ಸಿಗೋದಿಲ್ಲ. ಒಂದ್ ಹಿಡಿದು ಒಂದ್ ಬಿಡೋಂಗಿಲ್ಲ, ಎರಡೂ ಇರಬೇಕು.
ಎರಡೂ ಸತ್ಯನೇ,
ಎರಡು ಸತ್ಯ. ಉದಾಹರಣೆ ಕೊಡ್ತೀನಿ. ಆರ್ಟಿಸ್ಟ್ ಹಿಂದೆ ಒಂದು ನಮಗೆ ಕ್ಯಾನ್ವಾಸ್ ಅಂತ ಬರ್ತದೆ. ಈ ಕ್ಯಾನ್ವಾಸ್ ಅಲ್ಲಿ ಯಾವ ಆಕಾರನೂ ಇರೋದಿಲ್ಲ, ನಿರಾಕಾರ. ಅದ್ರ ಮೇಲೆ ನೀವು ಚಿತ್ರ ಬರೀತೀವಿ, ಹಲವಾರು ಬಣ್ಣಗಳನ್ನು ಬಳಸಿ ನಾವು ಚಿತ್ರ ಬಿಡಿಸ್ತಾ ಹೋಗ್ತೀವಿ, ರೂಪ ಬರ್ತದೆ. ಈಗ ನೀವು ಆ ರೂಪ ಆ ಬ್ಯಾಕ್ ಗ್ರೌಂಡ್ ಇಲ್ಲದೆ ಕ್ಯಾನ್ವಾಸ್ ಇಲ್ಲದೆ ನೀವು ಚಿತ್ರ ನೋಡೋಕ್ಕಾಗಲ್ಲ.
ಅದೇ ಮೂಲ.
ಕ್ಯಾನ್ವಾಸ್ ಬಿಡಕ್ಕಾಗಲ್ಲ. ಹಂಗೆ ಚಿತ್ರ ಬಿಟ್ಟರು ಅದೇ ಕೊರತೆ.
ಚಿತ್ರ ನಿಲ್ಲದೆ ಇಲ್ಲಲ್ಲ, ಕ್ಯಾನ್ವಾಸ್ ಇಲ್ಲ ಅಂದ್ರೆ ಚಿತ್ರ ನಿಲ್ಲದೆ
ಚಿತ್ರ ನಿಲ್ಲದೆ ಇಲ್ಲ, ಚಿತ್ರ ನಿಲ್ಲ. ಸಿದ್ಧಾಂತ ಶಿಖಾಮಣಿಲೂ ಹೇಳ್ತಾರೆ, ಮೂರು ಲೋಕ ಎಂಬ ಚಿತ್ರಕ್ಕೆ ನೀನೇ ಒಂದು ಗೋಡೆ ಅಂತ ಹೇಳ್ತಾರೆ. ಅಂದ್ರೆ ಈ ಆಕಾರ ನಿರಾಕಾರಗಳು ಸಾಪೇಕ್ಷಗಳು ಅಂತ ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ ರಿಲೇಟಿವ್ ಟು ಒನ್ ಅನದರ್. ಆಕಾರ ನಿರಾಕಾರ relative, they are not absolute. ಬರೀ ನಿರಾಕಾರದಲ್ಲಿ ನೀವು ಇರಕ್ಕೆ ಸಾಧ್ಯನೇ ಇಲ್ಲ, ಹಂಗೆ ಬರೀ ಆಕಾರದಲ್ಲಿ ಇರೋಕ್ಕೂ ಸಾಧ್ಯ ಇಲ್ಲ. ರಿಲೇಟಿವಿಟಿಗೆ ಒಂದು ಎಕ್ಸಾಂಪಲ್ ಕೊಡ್ಬೇಕಂತ ಹೇಳಿದ್ರೆ, ನಾವು ಒಂದು ಟ್ರೈನಲ್ಲಿ ಹೋಗ್ತಾ ಇರ್ತೀವಿ, ಟ್ರೈನಲ್ಲಿ ನಾವು ಕೂತಿರ್ತೀವಿ, ಪಕ್ಕದ ಟ್ರೈನ್ ಮೂವ್ ಆಗುತ್ತೆ, ನಿಮ್ ಟ್ರೈನ್ ಮೂವ್ ಆದಂಗೆ ಕಾಣುತ್ತೆ
ಅನ್ಸುತ್ತೆ, ಒಂದು ಒಂದು ಭ್ರಮೆ ಹೌದು.
ಭ್ರಮೆ ಅನ್ಸುತ್ತದು. ಅಂದ್ರೆ ಅದು ಮೂವ್ ಆಗೋದಕ್ಕೆ ಇದು ಮೂವ್ ಆಗೋದಕ್ಕೆ ಏನು ವ್ಯತ್ಯಾಸ ಇಲ್ಲ, ಅಂತ ಚಲನೆ ಅನ್ನೋದೇ ರಿಲೇಟಿವ್. ಹಂಗೆ ನಮ್ಮ ಪರ್ಸೆಪ್ಷನ್ ಏನಿದೆಯಲ್ಲ, ಭಗವಂತ ಈ ಪರ್ಸೆಪ್ಷನ್ ಏನ್ ಕೊಟ್ಟಿದ್ದಾನೆ, ಇದು ಆಕಾರ ನಿರಾಕಾರಗಳಿಂದ ಕೂಡಿರುವಂತದ್ದು. ಆ ನಿರಾಕಾರವಾದ ಆಕಾಶ ಇರಲಿಲ್ಲ ಅಂದ್ರೆ ನಮ್ಗೆ ಯಾವ ಆಕಾರನೂ ಕಾಣಿಸ್ತಾ ಇಲ್ಲ. ಚಿತ್ರಕಾರನಿಂದ ಅದು ಬಹಳ ಚೆನ್ನಾಗಿ ಅರ್ಥ ಆಗಲ್ಲ ನಿಮ್ಗೆ. ನಿರಾಕಾರ ಇಲ್ಲದೆ ನಿಮ್ಗೆ ಆಕಾರ ತರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಆ ನಿರಾಕಾರಕ್ಕೆ ಇದು ನಿರಾಕಾರ ಅಂತ ಹೇಳಲಿಕ್ಕೆ ನಮ್ಗೆ ಆಕಾರ ಬೇಕೇ ಬೇಕು. ನಿರಾಕಾರ ಅನ್ನೋ ಪದದಲ್ಲಿ ಆಕಾರ ಇದೆ, ನಿರಾ ಆಕಾರ, ಸೊ ಆಕಾರ ಬರಲೇಬೇಕು. ಇದನ್ನ basavanna ಸ್ಪಷ್ಟವಾಗಿ ಹೇಳ್ತಾನೆ, ನೀ ಎರಡು ರೂಪ ಧರಿಸಿಪ್ಪೆಯಾಗಿ, ಆಕಾರ ನಿರಾಕಾರವೆಂಬ ಎರಡು ರೂಪ ಧರಿಸಿಪ್ಪೆಯಾಗಿ. ಇದ್ರಲ್ಲಿ ಏನ್ ಮಾಡ್ತಾರೆ, ಸನಾತನ ಹಿಂದೂ ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ ಇವರೆಲ್ಲ, ಈ ನಿರಾಕಾರ ಸ್ವರೂಪವನ್ನು ಹಿಡ್ಕೊಂಡು ಬರ್ತಾರೆ, ಅದೇ ಬಸವಣ್ಣನ vachana. ಹಾಗೆ ಯಾರು ಪರವಾಗಿ ಮಾತಾಡ್ತಾರೆ ಇವರು ಆಕಾರವನ್ನು ಹಿಡ್ಕೊಂಡ್ ಬರ್ತಾರೆ. ಒಂದ ಹಿಡಿದು ಒಂದನ್ನು ಬಿಟ್ರೆ ಅದೇ ಕೊರತೆ ಅಂತ ಹೇಳಿದ್ರಿಂದ ಎರಡನ್ನೂ ಬೇಕು. ಇದನ್ನ
ತಿಳ್ಕೊಳಕ್ಕೆ ಎರಡನ್ನೂ ನೋಡ್ಬೇಕು
ನೋಡ್ಬೇಕು. ಲಿಂಗ ವಿಜ್ಞಾನಿ ಯಾರು ಅಂದ್ರೆ basavanna. basavanna ಆ ವಿಜ್ಞಾನವನ್ನು ಕೊಟ್ಟಂತ. ಈಗ ಎರಡು ಗುಂಪುಗಳಾಗಿ ಏನ್ ಒಡೆದೋಗಿದೆಯಲ್ಲ, ಎರಡೂ ಗುಂಪುಗಳಲ್ಲಿ ಅದೇ ಕೊರತೆ.
ನಾ ಯಾರನ್ನೂ ಹೆತ್ತಿ ಹೇಳ್ತಾ ಇಲ್ಲ ಅಥವಾ ಯಾರನ್ನೂ ಖಂಡನೆ ಮಾಡಿ ಹೇಳ್ತಾ ಇಲ್ಲ. ಬಸವ ತತ್ವದನ್ನು ಮಾಡುವಂಥವ್ರ ಹತ್ರಲ್ಲೂ ಸತ್ಯ ಇದೆ, ಆದ್ರೆ ಒಂದು ಬಹಳ ದೊಡ್ಡ ಕೊರತೆ ಇದೆ. ಹಂಗೆ ಈ ಕಡೆ ಏನು ಸನಾತನ ಧರ್ಮದ ಒಂದು ವೀರಶೈವ ಪಂಥ ಅಂತ ಹಿಂಗ್ ಕರೀತಾರಲ್ಲ, ಇಲ್ಲೂ ಸತ್ಯ ಇದೆ, ಬಹಳ ಹೆಚ್ಚು ಸತ್ಯ ಇದೆ, ಕೊರತೆನೂ ಇದೆ. ಒಂದು ಹಿಡಿದು ಒಂದು ಬಿಟ್ಟಿದ್ದಾರೆ. ಇದನ್ನ ಮಾಡಿದ್ರೆ ಸತ್ಯವನ್ನು ನೋಡುವಂಥವ್ರು ನಾವೆಲ್ಲ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಸತ್ಯದ ಅನ್ವೇಷಕರಾಗ್ಬೇಕು, ವಿಜ್ಞಾನಿಗಳಾಗ್ಬೇಕು. ನಾವೆಲ್ಲರೂ ಕೂಡ ಯಾರ್ದೋ ಒಂದು ಒಪಿನಿಯನ್ಗೆ ಜೋತು ಬೆಳೋದಕ್ಕಿಂತ ಅಥವಾ ನಮ್ಮೆಲ್ಲರ ಒಂದು ಮೆದುಳುಗಳನ್ನ ದೇವರು ಕೊಟ್ಟಿದ್ದಾನೆ, ಅದನ್ನ ಯಾರ್ದೋ ಒಂದರ ಒಂದು ಅಭಿಪ್ರಾಯಕ್ಕೆ ನಾವು ಅದನ್ನ ಮುಡಿಪಾಡೋದಕ್ಕೆ.
ಅಲ್ಲ, ಏನಾಗುತ್ತೆ ಈಗಿನ ಕಾಲದಲ್ಲಿ, ಇವತ್ತು ಸೋಷಿಯಲ್ ಮೀಡಿಯಾ ಕಾಲ, ರೀಲ್ಸ್ ಕಾಲ, ನಾವೆಲ್ಲ ಏನೇ ಇನ್ಫಾರ್ಮೇಶನ್ ಇದ್ರು ನೀವು 30 ಸೆಕೆಂಡಾಗಿ ಹೇಳ್ಬಿಡ್ಬೇಕು. ಇವತ್ತು ಹಿಂಗ್ ನೋಡ್ತಾರೆ, ಅಲ್ಲೇನೋ ಬಂತ ಅವ್ರಿಗೆ ಸರಿ ಅನ್ನಿಸ್ತಾ ನಂಬಿಡ್ತಾರೆ. ಸೊ ಇದು ಒಂದು ಆಘಾತಕಾರಿ ಕೂಡ. ಇನ್ಫಾರ್ಮೇಶನ್ ಬೇಗ ಸಿಕ್ಕರೂ ಕೂಡ ಬೇಗ ನಮ್ಮ ಮನ್ಸುಗಳನ್ನ ಯಾವುದೋ ಒಂದು ದಿಕ್ಕಿನೆಡೆ ಮೋಲ್ಡ್ ಮಾಡಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಅದು ಮಾಡ್ತಾ
ಅದಾಗ್ತಾ ಇದೆ, ಆ ಕೆಲಸ ಆಗ್ತದೆ. ಹಾಗಾಗಿ ನಂಗೆ ಇದರಲ್ಲಿ ಒಂದು ಸ್ಪಷ್ಟವಾಗಿ ಇವರು ಸನಾತನ ಧರ್ಮಕ್ಕೆ ಸೇರಿದವರ ಅಲ್ವಾ, ಅದರಲ್ಲಿ ಮೂರ್ತಿ ಪೂಜೆ ನಿಜವಾಗಲೂ ನಿಷಿದ್ಧನ ಅಥವಾ ಅದ್ರ ವಿರೋಧಿಗಳ, ಲಿಂಗಾಯತರು ಮೂರ್ತಿ ಪೂಜೆ ವಿರೋಧಿಗಳ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟನೆ ಏನಾದ್ರು ಇನ್ನೂ ಏನಾದ್ರು ನೀವು ಹೇಳಿದ್ರಿ, ಇದು ಆಕಾರ ನಿರಾಕಾರದ ಹೇಳಿದ್ರಿ, ಬಟ್ ಮತ್ತೆ ಬೇರೆ ಬೇರೆ ಕಡೆ ಏನಾದ್ರು ಇದ್ರದ್ದು ಉಲ್ಲೇಖಗಳಿದಾವ ಅಥವಾ ಅವರ ಆಚರಣೆಗಳಲ್ಲಿ ಅಥವಾ ಶರಣರ ಒಂದು ಬದುಕಿನಲ್ಲಿ ಇದ್ರ ವಿರುದ್ಧವಾಗಿ ಏನಾದ್ರು ಅವರು ಸ್ಪಷ್ಟವಾಗಿ ಏನಾದ್ರು ಮಾಡಿದ್ರ ಅಥವಾ ಅದನ್ನ ಅವ್ರ ಆ ರೀತಿ ನೋಡೇ ಇಲ್ವಾ?
ಒಂದ್ ಹೆಜ್ಜೆ ಹಿಂದಕ್ಕೆ ತಗೊಂಡು ಮತ್ತೆ ಮುಂದೆ ತಗೊಳ್ಳೋಣ. ಒಂದ್ ಹೆಜ್ಜೆ ಹಿಂದೆ ಅಂದ್ರೆ ನಾವು ಈ ಅದನ್ನ ಮಾತಾಡ್ತಾ ಇದ್ರು ಸೆಲೆಕ್ಷನ್ ಬಯಸ್ ಅಂತ ಇತ್ತಲ್ಲ, ಇದನ್ನ ಹಿಡ್ಕೊಂಡು ಹೋದ್ರೆ ನಾವು ಹುಲಿಯನ್ನ ಸಸ್ಯಾಹಾರಿಯಾಗಿ ಪ್ರೂವ್ ಮಾಡ್ಬೋದು. ಹುಲಿ ಹುಲ್ ತಿಂದ್ರು ಅಂತ ಕೆಲವು ಫೋಟೋಗಳೆಲ್ಲ ಸಿಗುತ್ತೆ ನಿಮ್ಗೆ ಆನ್ಲೈನ್ ಅಲ್ಲಿ, ವಿಡಿಯೋಗಳೆಲ್ಲ ಬರುತ್ತೆ. ಅದು ತಿನ್ನುತ್ತೆ ಕೂಡ. ಅದನ್ನ ಚಿತ್ರ ನಾನು ತೋರಿಸ್ಬಿಟ್ಟು ಎಲ್ಲಾರ್ಗು, ನೀವೆಲ್ಲ ಸುತ್ತ ಸುಳ್ಳು ಹೇಳಿದಾರೆ, ನಿಮ್ಮ ಪೂರ್ವಜರೆಲ್ಲ ಸುಳ್ಳು ಹೇಳಿದಾರೆ, ಹುಲಿ ಸಸ್ಯಾಹಾರಿ ಅಂತ ನಾವು ತೋರಿಸ್ಬೋದು. ನಂಬಿಡ್ತೀವಿ, ಎಕ್ಸ್ಪೀರಿಯನ್ಸ್ ಇಲ್ಲದೆ. ಇದೇ ನಮ್ಮ ಸಮಾಜದ ಕತೆ ಆಗಿರೋದು, ಎಲ್ಲ ಕಡೆ ಇದು ನಡೀತಾ ಇದೆ. ಇದು ನಂಬಾರ್ದಂದ್ರೆ ನಾವೇನ್ ಮಾಡ್ಬೇಕು? ನಾವು ಎಲ್ಲರ ಅಭಿಪ್ರಾಯಕ್ಕೆ, ನನ್ನ ಅಭಿಪ್ರಾಯನೂ ಬೇಡ, ನೇರವಾಗಿ ಹೋಗಿ ಪರೀಕ್ಷೆ ಮಾಡೋಣ. ಈಗ ನಿಮ್ಮ ಹತ್ರ ಮೊಬೈಲ್ ಇದೆ, ವೀಕ್ಷಕರು ನೋಡ್ತಾ ಇರುವಂತವ್ರು ಎಲ್ಲ ಕಡೆ ಮೊಬೈಲ್ ಇದೆ. ಅವರಿಗೆ ಆ ಮೊಬೈಲ್ ಅಲ್ಲಿ ಓಪನ್ ಮಾಡಿ vachana.sanchaya.net ಅಂತ ಒಂದು ಓಪನ್ ಮಾಡಿ, ಆ ಓಪನ್ ಮಾಡಿ ಅದ್ರಲ್ಲಿ ಏನ್ ಬರುತ್ತೆ ಅಂತ ನೋಡೋಣ.
ಅಂದ್ರೆ ಏನ್ ಸರ್ಚ್ ಮಾಡ್ಬೇಕೀಗ?
vachana.sanchaya.net ಅಂತ ಹೇಳಿ ಅಲ್ಲಿ ಹೋಗಿ ಸರ್ಚ್ ಬಾರ್ ಅಲ್ಲಿ ಅದೆಂತೆಂದೊಡೆ ಅಂತ ಒಂದು ಪದ.
ಓಕೆ, ಏನಕ್ಕೆ ಆ ಪದ?
ಈ ಶರಣರು ಏನೇನು ವಚನಗಳನ್ನ ಹೇಳ್ತಾ ಬರ್ತಾರಲ್ಲ, ಆ ಹೇಳಿದ್ದಕ್ಕೆ ಸಾಕ್ಷಿ ಕೊಡ್ತಾರೆ. ತಾವು ಸ್ವಂತ ಹೇಳಲ್ಲ.
ಅದೆಂತ ಅಂದ್ರೆ ಅದು ಸಾಕ್ಷಿ, ಅದಂಗ್ ಹೇಳಿತ್ತು, ಅದಂಗ್ ಹೇಳಿತ್ತು ಅಂತ.
ಎಲ್ಲ ಕಡೆ ಸಾಕ್ಷಿ ಅದೆಂತೆಂದೊಡೆ ಅಂತ ಮೂರು ಪದಗಳು ಬರುತ್ತೆ ಒಟ್ಟು.
ಅದೆಂತೆಂದೊಡೆ ಅಂದ್ರೆ.
ಇಂತೆಂದುದಾಗಿ, ಅದೆಂತೆಂದೊಡೆ, ಎಂದುದಾಗಿ ಅಂತ ಮೂರು ಪದಗಳು.
ಅಂದ್ರೆ ಬೇರೆದೇನೋ ರೆಫರೆನ್ಸ್ ಮೇಲೆ ಅವ್ರು ಹೇಳ್ತಾ ಇದ್ದಾರೆ.
ನಾ ಹೇಳ್ತಾ ಇಲ್ಲ, ಸ್ವಂತ ಅಭಿಪ್ರಾಯ ಅಲ್ಲ ಇದು.
ವಚನಕಾರರೇ, ಶರಣರೇ ಇದು ಇಲ್ಲಿ ಈ ತರ ಇದೆ ಅಂತ ಅವರು ಅದನ್ನ ಬೇರೆದೊಂದು ರೆಫರೆನ್ಸ್ ಕೊಡ್ತಾ ಇದ್ದಾರೆ.
ಆದ್ರೆ ಇವತ್ತಿನ ಕಾಲದ ಬಸವ ತತ್ವದ ಪ್ರತಿಪಾದಕರು ಯಾರು ಆ ವಚನಗಳ ರೆಫರೆನ್ಸ್ ಕೊಡೋದಿಲ್ಲ, ತಮ್ಮ ತಮ್ಮ ಅಭಿಪ್ರಾಯವನ್ನು ವಚನಗಳ ಮೇಲೆ ಹೇಳ್ತಾ ಇದ್ದಾರೆ. ಆದ್ರೆ ಅವರು basavanna ಕಾಲದಲ್ಲಿ ವಚನಕಾರ ಹಂಗೆ ಮಾಡ್ಲಿಲ್ಲ, ಇದು ನನ್ನ ಅಭಿಪ್ರಾಯ ಇಲ್ಲ, ಅದೆಂತೆಂದೊಡೆ ಅಂತ ಹೇಳಿ ಇಂತೆಂದುದಾಗಿ ಎಂದುದಾಗಿ ಅಂತ ಮೂರ್ ಕಡೆ ಹೇಳ್ತಾರೆ.
ಏನದು ಅದೆಂತೆಂದೊಡೆ?
ಅದೆಂತೆಂದೊಡೆ ಹಾಕಿದಾಗ ನಿಮ್ಗೆ ಎಷ್ಟು ಬಂತು ಏನು ಅಲ್ಲಿ ಕೆಳಗಡೆ ತೋರಿಸುತ್ತೆ ನೋಡಿ.
ಅದನ್ನು 136 ಕಡೆಗಳಲ್ಲಿ 16 ವಚನಕಾರರು 130 ವಚನಗಳಲ್ಲಿ ಈ ಪದವನ್ನು ಬಳಸಿರುತ್ತಾರೆ.
ಬಳಸಿರುತ್ತಾರೆ,
ನೋಡೋಣ.
4 ಪದಗಳನ್ನು ಉಪಯೋಗಿಸ್ತಾರೆ. ಅದೆನ್ ಎಂತುದಾಗಿ, ಇದೆಂತುದಾಗಿ, ಅದೆಂತೆಂದೊಡೆ, ಸಾಕ್ಷಿ ಅನ್ನೋ ಪದಗಳನ್ನು ಉಪಯೋಗಿಸಿ.
ಓಕೆ, ಈಗ ಅಂದ್ರೆ ಈಗ ಇದರಿಂದ ನೀವೇನು ಹೇಳಕ್ಕೆ ಬಯಸ್ತಾ ಇದ್ದೀರಾ?
ಅಂದ್ರೆ ಒಟ್ಟು ಇವ್ರು ಏನ್ ಮಾಡ್ತಾರೆ, ಎಲ್ಲ ಕಡೆ ವೇದಾಗಮಗಳನ್ನ ಎಷ್ಟು ಕಡೆ ಕೊಡ್ತಾರೆ, 1115 ಕಡೆ ವೇದ ಉಪನಿಷತ್ ಪುರಾಣಗಳನ್ನ ಉಲ್ಲೇಖವಾಗಿ ಕೊಡ್ತಾರೆ. 115 ಕಡೆ,
1115 ಕಡೆ ವೇದ ಉಪನಿಷತ್ತು ಆಗಮಗಳ ಉದಾಹರಣೆ ಕೊಡ್ತಾರೆ, ರೆಫರೆನ್ಸ್, ಉಲ್ಲೇಖ.
ಉಲ್ಲೇಖ ರೆಫರೆನ್ಸ್ ಕೊಡ್ತಾರೆ.
ಹಾ ಹಾ ಹಾ
ಕೇವಲ ರೆಫರೆನ್ಸ್ ಕೊಟ್ಬಿಟ್ಟು ಇಂಥ ಆಗಮದಲ್ಲಿ ಇದನ್ನು ನೋಡ್ಕೊಳ್ಳಿ ಅಂತ ಹೇಳಲ್ಲ.
ಹಾ
ಆ ಶ್ಲೋಕವನ್ನು, ಸಂಸ್ಕೃತ ಶ್ಲೋಕವನ್ನು ತೆಗೆದುಕೊಂಡು ಬಂದು ವಚನದಲ್ಲಿ ಹಾಕ್ತಾರೆ.
ಹಾ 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 ಹಾ.
ವಚನದಲ್ಲಿ ಹಾಕಿ ಆ ಶ್ಲೋಕವನ್ನು ತೋರಿಸ್ತಾರೆ.
ಅಂದ್ರೆ ಅವರ ಜೀವನದ ಸತ್ಯ ದರ್ಶನಕ್ಕೆ ಇವು ಪ್ರೇರಣೆ ಆಗಿದ್ದಾವೆ ಅಂತ ಅವರೇ ನೇರವಾಗಿ ಒಪ್ಕೊಂತ ಇದ್ದಾರೆ.
ಅದು ಸಾಕು.
ವೇದ ಉಪನಿಷತ್ತಿನಲ್ಲಿರುವ ಜ್ಞಾನ ಇವರಿಗೆ ದಾರಿ ತೋರಿಸ್ತಾ ಇದೆ. ಜೀವನದ ಒಂದು ಏನು ಪರ್ಸ್ಪೆಕ್ಟಿವ್ ಇದೆ, ದೃಷ್ಟಿಕೋನಕ್ಕೆ ಈ ಒಂದು ಪರ್ಟಿಕ್ಯುಲರ್ ಶ್ಲೋಕನೋ ಏನೋ ಒಂದು ನನಗೆ ಅದನ್ನ ಆ ಬೆಳಕನ್ನ ಕೊಡ್ತಾ ಇದೆ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಪ್ರಮಾಣ ಮಾಡ್ತಾ ಇದ್ದಾರೆ.
ಪ್ರೇರಣೆಗಿಂತ ಪ್ರಮಾಣ ಮಾಡ್ತಾ ಇದ್ದಾರೆ.
ಹಾ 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 ಹಾ, ಇಲ್ಲಿದೆ ನೋಡಿ, ಇದು ಸತ್ಯ, ಇಲ್ಲೇ ನೋಡಿ ಅಂತ.
ಇದು ಪ್ರಮಾಣ ಅಂತ ತೋರಿಸ್ತಾ ಇದ್ದಾರೆ. ನನ್ಗೆ ಇಲ್ಲಿದೆ ನೋಡಿ, ಇದು ಸತ್ಯ.
ಹಾ.
ಇಷ್ಟು ಸ್ಪಷ್ಟವಾಗಿ ಹೇಳ್ತಾರೆ.